ಸನ್ನಿಲಿಯೋನ್ ಹೆಸರು ಕೇಳ್ತಿದ್ದಂತೆ Yash full silent. Rocking star Yash Toxic cinema ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಬಹುಕೋಟಿ ವೆಚ್ಚದಲ್ಲಿ ಸಿನಿಮಾ ನಿರ್ಮಾಣವಾಗ್ತಾ ಇದೆ. ಕೆವಿಎನ್ ಪ್ರೊಡಕ್ಷನ್ ಜೊತೆ ಸೇರಿ ಚಿತ್ರವನ್ನ ಕಟ್ಟಿಕೊಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಚಿತ್ರದ ಮೂರನೇ ಶೆಡ್ಯೂಲ್ ಮುಕ್ತಾಯವಾಗಿದೆ. ಇತ್ತೀಚೆಗೆ ಪತ್ನಿ ರಾಧಿಕಾ ಪಂಡಿತ್ ಜೊತೆ ಸೇರಿ ನಟ ಶಿವರಾಜ್ ಕುಮಾರ್ ಮನೆ ಭೇಟಿ ನೀಡಿ ಅವರ ಆರೋಗ್ಯವನ್ನ ವಿಚಾರಿಸಿದ್ರು. ಟಾಕ್ಸಿಕ್ ಚಿತ್ರದಲ್ಲಿ ಹಾಲಿವುಡ್ ಕಲಾವಿದರು, ತಂತ್ರಜ್ಞರು ಕೆಲಸ ಮಾಡ್ತಿದ್ರು. ಚಿತ್ರದ ಭಾಗವಾಗಿರುವ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅನುಭವವನ್ನ ಹಂಚಿಕೊಳ್ತಿದ್ದಾರೆ. Stunt master J J Perry, ನಟಿ ನಟಾಲಿ ಬರ್ನ್, ನಟ ಕೈಲ್ ಪಾಲ್ ಹೇಳಿಕೆಗಳು ವೈರಲ್ ಆಗ್ತಿದೆ. ಸಿನಿಮಾ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಬಹಳ ದೊಡ್ಡದಾಗಿ ಪ್ರೇಕ್ಷಕರ ಮುಂದೆ ಬರ್ತಿರೋದು ಪಕ್ಕಾ ಆಗ್ತಾ ಇದೆ. ಇತ್ತೀಚೆಗೆ yash ಮಾಧ್ಯಮಗಳಿಂದ ಅಂತರವನ್ನ ಕಾಯ್ದುಕೊಳ್ತಿದ್ದಾರೆ. ಕೆಜಿಎಫ್ ಚಾಪ್ಟರ್ ಟೂ ಸಿನಿಮಾ ಪ್ರಚಾರಕ್ಕಾಗಿ ಒಂದಷ್ಟು ಸಂದರ್ಶನಗಳಲ್ಲಿ ಭಾಗಿಯಾಗಿದ್ರು. ಬಳಿಕ ಒಂದೆರಡು ಇಂಗ್ಲಿಷ್ ಸಂದರ್ಶನ ಮಾತ್ರ ನೀಡಿದ್ರು. ನಾವು ಮಾತನಾಡಬಾರದು, ನಮ್ಮ ಕೆಲಸ ಮಾತನಾಡಬೇಕು ಎಂಬ ಲೆಕ್ಕಾಚಾರದಲ್ಲಿದ್ದಾರೆ. ಇತ್ತೀಚೆಗೆ ಕೆಲ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡ್ರು. ತಮ್ಮ ಮುಂದಿನ ಸಿನಿಮಾಗಳ ಬಗ್ಗೆ ಮಾಧ್ಯಮಗಳ ಎದುರು ಮಾತನಾಡಲು yash ನಿರಾಕರಿಸಿದ್ರು. ಶಿವರಾಜ್ ಕುಮಾರ್ ಮನೆಗೆ ಭೇಟಿ ನೀಡಿದ್ದ ಸಮಯದಲ್ಲಿ ಕೂಡ ಮಾಧ್ಯಮದವರು ಮಾತನಾಡಿಸಲು ಪ್ರಯತ್ನಿಸಿದ್ರು. ಆದರೆ yash ನಯವಾಗಿಯೇ ಈಗ ಏನು ಮಾತನಾಡೋದು ಬೇಡ ಎಂದು ಕಾರ್ ಏರಿ ಹೊರಟು ಬಿಟ್ರು. ಇದೆಲ್ಲದರ ನಡುವೆ yash ಹಳೆ ಸಂದರ್ಶನವೊಂದರ ಸಣ್ಣ ವಿಡಿಯೋ ತುಣುಕು ವೈರಲ್ ಆಗ್ತಿದೆ. ಅದರಲ್ಲಿ ನಿರೂಪಕಿ ಪ್ರಶ್ನೆಗಳನ್ನ ಕೇಳುತ್ತಾ ಮಾಜಿ ನೀಲಿತಾರೆ ಸನ್ನಿಲಿಯೋನ್ ಹೆಸರು ಹೇಳ್ತಿದ್ದಂತೆ yash ಒಂದು ಕ್ಷಣ ಶಾಕ್ ಆಗಿರೋದನ್ನ ನೋಡಬಹುದು. ಡಮ್ ಚರಟ್ಸ್ ರೀತಿ ರಾಪಿಡ್ ಫೈರ್ ರೌಂಡ್ ಅದು. ನಿರೂಪಕಿ ಒಂದೊಂದು ಪದ ಹೇಳ್ತಿದ್ದಂತೆ ಅದನ್ನ ತಮ್ಮ ಭಾವಾಭಿನಯದಲ್ಲಿ yash ಮಾಡಿ ತೋರಿಸಬೇಕಿತ್ತು. ಮೊಗ್ಗಿನ ಮನಸ್ಸು ಎನ್ನುತ್ತಿದ್ದಂತೆ ನಾನು ನಟಿಸಿದ್ದ ಸಿನಿಮಾ ಎನ್ನುವಂತೆ ತೋರಿಸಿದ್ದಾರೆ. ರಾಗಿ ಮುದ್ದೆ ಬಸ್ಸಾರು ಎನ್ನುತ್ತಿದ್ದಂತೆ ಕೈಯಲ್ಲಿ ಮುದ್ದೆ ಎಂದು ತೋರಿಸಿದ್ದಾರೆ. ಬಳಿಕ ಬಾಲಿವುಡ್ ನಟಿ ಸನ್ನಿಲಿಯೋನ್ ಹೆಸರನ್ನ ನಿರೂಪಕಿ ಹೇಳ್ತಿದ್ದಂತೆ yash ಒಂದು ಕ್ಷಣ ಅವಕ್ಕಾಗಿದ್ದಾರೆ. ಅದನ್ನ ಹೇಗೆ ಅಭಿನಯಿಸಿ ತೋರಿಸೋದು, ಇದೆಲ್ಲ ಬೇಕಾ ಎನ್ನುವಂತೆ ಪ್ರತಿಕ್ರಿಯಿಸಿದ್ದಾರೆ. ನಿರೂಪಕಿ ನಕ್ಕು ಸುಮ್ಮನಾಗಿದ್ದಾರೆ. ಸಿನಿಮಾ ಎಂದಾಗ ದೇವರು ಎನ್ನುವಂತೆ ಆಕಾಶ ನೋಡಿದ್ದಾರೆ. ಮದುವೆ ಎಂದ್ರೆ ಸೂಪರ್ ಸಿಂಬಲ್ ತೋರಿಸಿದ್ದಾರೆ. ಅಣ್ಣವರು ಎಂದಾಕ್ಷಣ ಡಾಕ್ಟರ್ ರಾಜ್ಕುಮಾರ್ ಸಿಗ್ನೇಚರ್ ಸ್ಟೈಲ್ ತೋರಿಸಿದ್ದಾರೆ. ಕೆಜಿಎಫ್ ಎಂದಾಕ್ಷಣ ತಮ್ಮ ಗಡ್ಡ ತೋರಿಸಿ ರಾಕಿ ಭಾಯ್ ನೆನಪಿಸಿದ್ದಾರೆ. ಒಟ್ಟಾರೆ ಈ ಹಳೆ ವಿಡಿಯೋವನ್ನ ಅಭಿಮಾನಿಯೊಬ್ಬರು ಟ್ವಿಟರ್ನಲ್ಲಿ ಈಗ ಹಂಚಿಕೊಂಡಿದ್ದು ವೈರಲ್ ಆಗ್ತಿದೆ. ಈ ಹಿಂದೆ kannada ದ ಚಾಂಪಿಯನ್ ಸಿನಿಮಾ ಪ್ರಚಾರಕ್ಕೆ sunny ಬೆಂಗಳೂರಿಗೆ ಬಂದಿದ್ರು. ಆಗ ಕೆಜಿಎಫ್ ಟೂ ಸಿನಿಮಾ ನೋಡಿದ್ರಾ ಎನ್ನುವ ಪ್ರಶ್ನೆ ಆಕೆಗೆ ಎದುರಾಗಿತ್ತು. ಇನ್ನೂ ಇಲ್ಲ, ನೋಡ್ತೀನಿ ಎಂದು ಆಕೆ ಉತ್ತರಿಸಿದ್ರು. ಅಂದಹಾಗೆ ಬಾಲಿವುಡ್ ಅಂಗಳದಲ್ಲಿ ನಟಿ ಸನ್ನಿಲಿಯೋನ್ ಕ್ರೇಜ್ ಕಮ್ಮಿ ಆಗಿದೆ. ಮೊದಲಿನ ರೀತಿ ಅವಕಾಶಗಳು ಸಿಗ್ತಾ ಇಲ್ಲ. ದಕ್ಷಿಣದ ಕೆಲ ಸಿನಿಮಾಗಳಲ್ಲಿ ಆಕೆ ನಟಿಸುತ್ತಿದ್ದಾರೆ. ಇನ್ನುಳಿದಂತೆ ಪತಿ ಮಕ್ಕಳ ಜೊತೆ ಕಾಲ ಕಳೀತಿದ್ದಾರೆ. kannada ದ ಕೆಲ ಸಿನಿಮಾ ಗೀತೆಗಳಿಗೆ ಸನ್ನಿಲಿಯೋನ್ ಹೆಜ್ಜೆ ಹಾಕಿ ರಂಗೇರಿಸಿದ್ದಾರೆ.